And ಈ ಇನ್ ಕನ್ಫ್ಯೂಸ್ ಮಾಡ್ಕೋ, ಈ ಹೊಂದಿರುವಿಕೆ ಅಂದ್ರೆ I have, you have, we have, they have. I have a car. I have a car. ನನ್ನ ಬಳಿ ಒಂದು ಕಾರ್ ಇದೆ. ಅದೇ he she it ಬಂದಾಗ, he she it ಬಂದಾಗ ಇಲ್ಲಿ ಹ್ಯಾಸ್ ಬರುತ್ತಷ್ಟೆ. He has a car, ಅವನ ಹತ್ರ ಒಂದು ಕಾರ್ ಇದೆ. She has a car, ಅವಳ ಹತ್ರ ಒಂದು ಕಾರ್ ಇದೆ. Okay, it has a car ಬರಲ್ಲ, it has something else, right? But ಅದರದ್ದು ನೆಗೆಟಿವ್ ಏನಾಗುತ್ತೆ? ನೆಗೆಟಿವ್ ಅಲ್ಲಿ ಹ್ಯಾವ್ ಬರುತ್ತೆ. Okay, I have a car. I have a car negative ಏನು? I have a car.
Don't.
I don't have a car.
Have.
Okay, ಅದೇ ತರ he has a car, ಇದ್ರದ್ದು ನೆಗೆಟಿವ್ ಏನು?
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Doesn't.
He does not.
Doesn't. Doesn't plus what?
Doesn't if.
He doesn't verb ಬೇಕಲ್ವಾ? He doesn't.
Have a car.
He doesn't have a car. Have. He doesn't have a car. Have ಬರುತ್ತೆ. ಸೊ he she it ಬಂದಾಗ ಹ್ಯಾವ್ ಬರಬಾರ್ದು ಅಂತೇನಿಲ್ಲ. He she it ಬಂದಾಗ ಹ್ಯಾವ್ ಬರೋದು ಎಲ್ಲಿ? ನೆಗೆಟಿವ್ ಅಲ್ಲಿ. He has a car, he doesn't have a bike. ಅಥವಾ he has a bike, he doesn't have a car. ಅವನ ಹತ್ರ ಬೈಕ್ ಇದೆ, ಅವನ ಹತ್ರ ಕಾರ್ ಇಲ್ಲ. He has a car, sorry, he has a bike, he doesn't have a car.
It's very simple. But ಈ ಥರದ್ದು ಪ್ರಾಕ್ಟೀಸ್ ಮಾಡಬೇಕು ತುಂಬ. ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ ಅದು ತಲೆಯಲ್ಲಿ ಕೂತ್ಕೊಳ್ಳೋದು. You need to go through millions of sentences. ಅರ್ಥ ಆಗುತ್ತೆ, ಗೊತ್ತಾಗುತ್ತೆ ಹೇಳಿದಾಗ. ಬಟ್ the problem is ಮರೆಯೋದು ಹೇಗೆ ಅಂತ ಹೇಳಿದ್ರೆ ಅದನ್ನು ಯೂಸ್ ಮಾಡಲ್ವಲ್ಲ ನಾವು, ಹಾಗಾಗಿ ಮರ್ತ್ಬಿಡ್ತೀವಿ. ಇಲ್ಲಿ ಗೊತ್ತಾಯ್ತಲ್ವಾ, he she it ಬಂದಾಗ ಹ್ಯಾವ್ ಬರಬಾರ್ದು ಅಂತ ಏನಿಲ್ಲ. He she it ಬಂದಾಗ ಕೆಲವರು ಹೇಳ್ತಾರೆ he she it ಬಂದಾಗ ಹ್ಯಾವ್ ಯೂಸ್ ಮಾಡಂಗಿಲ್ಲ, ಹ್ಯಾಸ್ ಎ ಯೂಸ್ ಮಾಡಬೇಕು. ಹೌದು, only for positive sentences, for ಇದು ಏನು possessions, positive sentences, possessions. Possessions ಅಂದ್ರೆ ನಮ್ಮ ಹತ್ರ ಇರುವಂತಹ, ನಾವು ಹೊಂದಿರುವಂತಹ, ನಾವು ನಮ್ಮ ಹತ್ರ ಇರುವ ವಸ್ತುಗಳು, ವಿಷಯಗಳು, ಆ ಥರದ್ದು. ಅಥವಾ ಇನ್ನು ಹೇಳಬೇಕು, he has a shower every morning. ಅವನು ಬೆಳಗ್ಗೆ ಯಾವಾಗ having a shower is like ಸ್ನಾನ ಮಾಡೋದು. Take a bath, have a bath. He has a bath, he have a bath ಅಲ್ಲ, he has a bath, he has a bath every morning. He doesn't have a bath. So ಹ್ಯಾಸ್ಗೆ positive negative ಬಂದು you have to use have, have use ಮಾಡಬೇಕು negative. I have, you have, we have, they have. He has, I don't have, he doesn't have. ಇಲ್ಲಿ ಡೋಂಟ್ ಮತ್ತೆ ಡಸಂಟ್ ಡಿಫರೆನ್ಸ್ ಅಷ್ಟೇ. The main verbs are similar. I don't have, he don't have ಅಂತ ಹೇಳಕ್ಕಾಗಲ್ಲ. I don't have, he doesn't have. Got it? Okay. So ಇದನ್ನ ಇನ್ನೊಂದ್ಸಲ ಚೇಂಜ್ ಮಾಡ್ಕೊಳ್ಳೋಣ. He had studied hard for the exam. ಅವನು ಎಕ್ಸಾಮಿಗೆ, ಪರೀಕ್ಷೆಗಾಗಿ ಕಠಿಣವಾಗಿ ಅಧ್ಯಯನ ಮಾಡಿದ್ದ, ಮಾಡ್ದ ಅಂತಲ್ಲ. ಮಾಡ್ದ ಅಂತ ಹೇಳೋದಾದ್ರೆ he studied hard. ಮಾಡಿದ್ದಾನೆ ಅಂತ ಹೇಳೋದಾದ್ರೆ he has studied hard. ಮಾಡಿದ್ದ, he had studied hard. ಈಗ ಒಂದು ಸೆಂಟೆನ್ಸ್ ಅನ್ನ ನೀವು 4 + 2, 4 + 2, ಈಗ 6 ಟೆನ್ಸ್ ಆಯ್ತು. ಒಂದು ಸೆಂಟೆನ್ಸ್ ಅನ್ನ 6 ಟೆನ್ಸ್ ಅಲ್ಲಿ ಯಾರು ಹೇಳ್ತೀರಾ? ಒಂದು ಟೆನ್ಸ್ ಇಲ್ಲೇ ಇದೆ. ಒಂದು ಸೆಂಟೆನ್ಸ್ ಅನ್ನ 6 ಟೆನ್ಸ್ ಅಲ್ಲಿ ಯಾರು ಹೇಳ್ತೀರಾ? ಉದಾಹರಣೆಗೆ, ಅವನು ಎಕ್ಸಾಮ್ಗೋಸ್ಕರ ಕಷ್ಟಪಟ್ಟು ಓದುವುದು, ಇದ್ರ ಬಗ್ಗೆ ಎಲ್ಲಾ ಟೆನ್ಸ್ ಅಲ್ಲೂ ಯಾರು ಹೇಳ್ತೀರಾ? ಫಸ್ಟ್ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಇದನ್ನ ಹೇಳಿ. ಅವನು ಓದುವುದು ಪರೀಕ್ಷೆಗಾಗಿ, ಅವನು ಕಷ್ಟಪಟ್ಟು ಓದುವುದು ಪರೀಕ್ಷೆಗಾಗಿ. ಇದು ನಿಮಗೆ material, this is the topic, content. ಇದನ್ನ ನೀವು ಎಲ್ಲಾ ಟೆನ್ಸ್ ಅಲ್ಲಿ ಹೇಳಬೇಕು. Simple present, simple past, present continuous, past continuous, simple future, present perfect, past perfect. Past perfect ಇದೆ.
He studies.
ಅವನು ಪರೀಕ್ಷೆಗಾಗಿ ಕಠಿಣ ಅಧ್ಯಯನ ಮಾಡಿದ್ದಾನೆ.
ಕನ್ನಡದಲ್ಲಿ ಹೇಳ್ಬೇಡಿ, ಇಂಗ್ಲಿಷಲ್ಲಿ ಹೇಳಿ ಅಂತ ಹೇಳಿದ್ದು.
He studies hard for the exam.
Study.
He is studying hard for the exam.
He
Hmm.
He was studied.
He was studying for.
ಒಬ್ರೊಬ್ರು let her let.
He was studying.
ಹಾ,
He was studying hard for the exam.
Yeah
He studied hard for the exam.
Yeah,
He have studied. He has studied hard for the exam.
ಮತ್ತೆ very good. Future,
He will be studying. He will be studying hard for the exam. He will study hard for the exam.
simple future. Excellent Radha, very simple. ಇಷ್ಟೇ, ಇಷ್ಟು ತಿಳ್ಕೊಂಡ್ರೆ ಸಾಕು ನಿಮಗೆ 90% ಇಂಗ್ಲೀಷು ಬಂದಾಗೆ. ಆ್ಯಂಡ್ ಇದ್ರದ್ದು ನೆಗೆಟಿವ್ ಹೇಳಕ್ಕೂ ಗೊತ್ತಿರಬೇಕು. Okay, so he studies hard for the exam. ಅದರದ್ದು ನೆಗೆಟಿವ್ ಏನು?
He doesn't study hard for the exam.
Yes, he doesn't. Yes, he is studying, he is not studying. He was studying, he wasn't studying. He had studied, negative ಏನು?
He hadn't studied.
He had not or he hadn't.
He
He had not ಅದನ್ನ ಹ್ಯಾಡಂಟ್ ಅಂತ ಯೂಸ್ ಮಾಡ್ಬೋದು. He has not ಅದನ್ನ ಹ್ಯಾಸಂಟ್ ಅಂತ ಯೂಸ್ ಮಾಡ್ಬೋದು. ಇವಾಗ ನಿಮ್ಗೆ ಒಂದು ಐಡಿಯಾ ಸಿಗ್ತಾ? ಈಗ ಇದರಲ್ಲೇ ಮತ್ತೆ ಕಂಟಿನ್ಯೂಸ್ ಅಂತಿದೆ. It's very simple. ನಿಮಗೆ ಇದು ಅರ್ಥ ಆಯ್ತು ಅಂತ ಹೇಳಿದ್ರೆ ಕಂಟಿನ್ಯೂಸ್ ಅರ್ಥ ಆಗಿದೆ. ಅಲ್ಲಿ ನಾವು ING ಹಾಕ್ತೀವಿ ಅಷ್ಟೇ. ಓಕೆ, ಸೊ ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಏನ್ ಬರುತ್ತೆ ಸುಮ್ಮನೆ ಜಸ್ಟ್ ಹೇಳ್ತೀನಿ, ಅದು ನೆಕ್ಸ್ಟ್ ನೀವೇ ಅದನ್ನು ಮಾಡ್ಕೋಬಹುದು. It doesn't,
He is studying hard for exam.
ಅದಲ್ಲ. ಪ್ರೆಸೆಂಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಅಂತ ಒಂದು ಬರುತ್ತೆ. ಅಂದ್ರೆ ನಾನು ಬೆಳಗ್ಗೆಯಿಂದನೂ ಕೆಲಸ ಮಾಡ್ತಾನೇ ಇದ್ದೀನಿ, ನಾನು ಬೆಳಗ್ಗೆಯಿಂದನೂ ಓದ್ತಾನೇ ಇದ್ದೀನಿ ಅಂತ ನೀವು ಹೇಳಬೇಕಾದ್ರೆ ಅಲ್ಲಿ ಸ್ವಲ್ಪ ಚೇಂಜ್ ಆಗುತ್ತೆ. I have completed my work. I
I have been completed.
Have been completed my work.
have been completed ಅಂತ ಬರಲ್ಲ. I have been trying to complete my work. So completed ಅನ್ನ ನೀವು ಕಂಪ್ಲೀಟಿಂಗ್ ಅಂತ ಹೇಳಕ್ಕಾಗಲ್ಲ. So I have been trying to complete my work since morning. ಬೆಳಗ್ಗೆಯಿಂದನೂ ನಾನು ನನ್ನ ವರ್ಕ್ ಅನ್ನ ಕಂಪ್ಲೀಟ್ ಮಾಡಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಸೊ ಪಡ್ತಾ ಇದ್ದೀನಿ, ಈಗಲೂ ಪಡ್ತಾ ಇದ್ದೀನಿ, ಇನ್ನೂ ಮುಗ್ದಿಲ್ಲ ಅಂತ ಅರ್ಥ. That is present perfect continuous. I been working, I been trying.
I been working since morning. ಬೆಳಗ್ಗೆಯಿಂದ ನಾನು ಕೆಲಸ ಮಾಡ್ತಾನೇ ಇದ್ದೀನಿ, ಈಗಲೂ ಕೆಲಸ ಮಾಡ್ತಾ ಇದ್ದೀನಿ, ನಿಲ್ಸಿಲ್ಲ. ನೀವು ಒಂದು ವೇಳೆ ನಿಲ್ಸಿದ್ರೆ ಅದು ಪಾಸ್ಟ್ ಪರ್ಫೆಕ್ಟ್ ಕಂಟಿನ್ಯೂಸ್ ಆಗುತ್ತೆ. You have to say I had been working since morning, I had been working since morning till ಅಂತ ಹೇಳಬೇಕಾಗುತ್ತೆ, ಟಿಲ್ 8 o'clock. ಈಗ 9 ಗಂಟೆ, ನಾನು ಬೆಳಗ್ಗೆ 8 ಗಂಟೆಯಿಂದ, see, I had been working since 8 o'clock this morning till 8 o'clock this evening. Had been use ಮಾಡಬೇಕಾಗುತ್ತೆ. ಅದು ಯಾಕೆ ಅಂತ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೀನಿ. They have been, okay. So ಇದನ್ನು ಹೇಳೋದಾದ್ರೆ ಅವರು ಬೆಳಗ್ಗೆಯಿಂದನೂ ಸಿನಿಮಾ ನೋಡ್ತಾನೆ ಇದ್ದಾರೆ.
They have been watching that movie before.
Before ಬರಲ್ಲ, ಅಂದ್ರೆ ಟೈಮ್ ಫ್ರೇಮ್ ಮುಗಿದೋಗುತ್ತಲ್ವ ಅಲ್ಲಿ, ಟೈಮ್ ಬಿಫೋರ್ ಬರಲ್ಲ. ಅವರು ಬೆಳಗ್ಗೆಯಿಂದನೂ ಸಿನಿಮಾ ನೋಡ್ತಾನೆ ಇದ್ದಾರೆ. They
They have been watching that
Since morning, that movie.
yeah, since morning.
Since morning.
Yes, very good. They been watching movies. ಒಂದೇ ಮೂವಿನ ಬೆಳಗ್ಗೆಯಿಂದ ನೋಡೋಕ್ಕಾಗಲ್ಲ. They been watching movies or they been watching TV. ಬೆಳಗ್ಗೆಯಿಂದನೂ TV ನೋಡ್ತಾನೆ ಇದ್ದಾರೆ ಅವರು. Yeah, they been watching TV since morning, or they been watching TV the whole day, or they been watching TV all morning. ಆ ಥರ ಹೇಳ್ಬೋದು. Okay, so we have planned our trip. ನಾವು ನಮ್ಮ ಟ್ರಿಪ್ನ ಪ್ಲಾನ್ ಮಾಡ್ತಾನೆ ಇದ್ದೀವಿ.
We have been planning
Our trip. Yeah, yes.
our trip.
ಅಂದ್ರೆ ನಾವು ಯಾವುದೋ ಪಾಸ್ಟ್ ಅಲ್ಲಿ ಯಾವುದೋ ಟೈಮಿಂದ ಸ್ಟಾರ್ಟ್ ಮಾಡಿದೀವಿ ಪ್ಲಾನ್ ಮಾಡೋಕ್ಕೆ, ಇನ್ನೂ ಮುಗಿಲ್ಲ. We been planning our trip for months. We have been planning, we been planning. We have ಇರೋದನ್ನ ಅದು ಶಾರ್ಟ್ ಫಾರ್ಮ್ ಮಾಡಿ we been planning ಅಂತ ಹೇಳಿದ್ದು. We've, I, she's, he's, he's been planning, she's been. ಇಲ್ಲೂ ಅಷ್ಟೇ, ನಿಮಗೆ ಹ್ಯಾವ್ ಇರೋ ಕಡೆ ಹ್ಯಾವ್ ಹಾಕಬೇಕು, ಹ್ಯಾಸ್ ಎಲ್ಲಿ ಹಾಕಬೇಕು? He she it ಬಂದಾಗ has. He has been planning, she has been planning, it has been dash. Okay.
Right, ಕಳೆದ ಕ್ಲಾಸಲ್ಲಿ ನಾವು